ಹಾ, ಹೇಳ್ರಿ ಹೇಳ್ರಿ ಮತ್ತೆ ಅವ್ರಿ ಏನ್ ತೊಂದ್ರೆ ನಿಮ್ದು?
ಹಾಂ, ಇದು ದೇವಾನಂದಾಗ ಸ್ಯಾಂಕ್ಷನ್ ಆಯಿತು, ರೋಡ್ ಆಯಿತು. ರೋಡ ದೊಡ್ಡ ಕಡಿ ಹಾಕದ, ಹಾಕಿ ಸಣ್ಣ ಲೇರೆ ಮಾಡಲಿಲ್ಲ.
ಹಾ
ಮಾಡಲಾರ್ದೆ ಬಿಲ್ ತಕ್ಕೊಂಡು ಹೋಗ್ಯಾನ. ಈಗ ತಕ್ಕೊಂಡು ಹೋಗ್ಯಾನ ಅನ್ನೋ ಸುದ್ದಿ ಪೂರ್ತಿ ನಮ್ಗೆ ಖೂನ್ ಆಗ್ಯದ.
ಹಾ ಹಾ
ಇನ್ನ ಇಂಜಿನ್ ಅವ ಅವ ಜೆ ಏನದ, ನಾ ಬಿಲ್ ಮಾಡಿಲ್ಲ, ನಾ ಮಾಡಿಸ್ತಾರಿ, ನಾ ಮಾಡಿಲ್ಲ ಮಾಡಿಸ್ತತಿ ಇದೇ ಹೇಳ್ಕೊತ ಬಂದಾನ.
ಹಾ
ಕುಂಬಾರ ಸಿದ್ದಣ್ಣ ಮುಂದೆ ಎಲ್ಲರ ಮುಂದೆ ಹೇಳ್ಕೊತ ಬಂದಾನ. ಈ ಬಿಲ್ ತಕೊಂಡು ಹೋಗೋ ಹೋಗ್ಯಾನ. ಇವ ಅನ್ನದ ರೋಡ್ ಮಾಡ್ಲಾರ್ದೆ ಬಿಲ್ ತೆಗದಾರ.
ಹಾ
ಮತ್ತು ಈ ಹಾಯದು ದೊಡ್ಡ ಕಠಿಣ ಪರಿಸ್ಥಿತಿ, ಎಲ್ಲ ರೈತರು ದೊಡ್ಡ ಗೋಳದ, ಅವ್ರೆ ಹಿಂಗೆ ಮಾಡಿ ಹೋಗ್ಯಾರ.
ಇದು ಇದು ಎಲ್ಲಿಗೆ ಹೋಗ್ತದ್ರಿ ರೋಡ ಮತ್ತೆ?
ತಾಲೂಕು ಆಫೀಸರ್ ಎಲ್ಲ ಕೂಡ್ಕೇಸಿಂದ್ರ. ಇದು ಬೋರ್ಡೋಲ್ ಟು ಕಂಚನಾಳ.
ಬೋಡಲ್ ಟು ಕಸನಾಳ ಜಿಗಜಾನಿ ಹೋಗ್ತದೇನ್ರಿ ಈ ಕಡೆ ಮುಂದೆ?
ಇಲ್ಲ, ಬೋರ್ಡೋಲ್ ಟು ಕಂಚನಾಳ ಹೋಗ್ತದ, ಮುಂದೆ ಆ ಕಡೆ ತದ್ ಆ ಕಡೆ ಹೋಗ್ತದೆ ತದ್ದೇವಾಡಿ.
ಹಾಂ ಹಾ ಹಾ ಕಸನಾಳಕ್ಕೆ ಹೋಗ್ತೇನ್ರಿ ಅದು?
ಹಾಂ, ಇದು ಇಲ್ಲ, ಇದು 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 ಬೋರ್ಡೋಲ್ ಟು ಲೋಣಿನಿ.
ಲೋನಿನೇ.
ಹಾಂ, ಬೋರ್ಡೋಲ್ ಟು ಲೋಣಿನಿ.
ಹಾಂ
ಇದು ಎರಡು ಕಿಲೋಮೀಟ್ರ್ ಸ್ಯಾಂಕ್ಷನ್ ಆದದ್ದು. ಧಾಮ ಕಡಿ ಅಟ್ಟೆ ಹಾಕದ, ಹೊಳ್ಳಿ ಏನಾದ್ರು ಸಣ್ಣ ಕಡೆಗೆ ರೋಡೇ ಮಾಡಲಿಲ್ಲ.
ಹಾಂ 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 ಹಾಂ
ಮಾಡಿ ಹೋಗಿ ಅದು ಬಿಲ್ ತಕೊಂಡು ಹೋಗ್ಯಾನ ಈಗ.
ಹಾಂ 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 ಹಾಂ
ಲೋಣಿಗ್ರಿ.
ಲೋನಿ ಲೋನಿ ಲೋನಿ.
ಬೋರ್ಡೋಲ್ ಟು ಲೋಣಿ. ಹಾಂ,
ಈ ಬೋಡಲ್ದಿಂದ ಲೋನಿ ಹೋಗೋ ರಸ್ತಾ ಏನದ ನಿಕ್ಕ ಬಿಲ್ ತಗೊಂಡನ,
ರೋಡ್ ಮಾಡ್ಲಾರ್ದೆ ಬಿಲ್ ತಕೊಂಡಾನ, ಬಿಲ್ ತಕೊಂಡಾನ ಅವ.
ರೋಡ್ ಮಾಡಾರ್ನೆ ಬಿಲ್ ತಗೊಂಡನ.
ತಾಲೂಕು ಆಫೀಸರ್ ಬಿಲ್ ತೆಗೆದು ಕೊಟ್ಟಾನ.
ಹಾ, ಆಲ್ ತನ ರೋಡ ನೋಡೋಣ ನಡ್ರಿ ಮತ್ತೆ
ನೋಡ್ರಿ
ಪರಿಸ್ಥಿತಿ ರೋಡಿಂದ ಹೆಂಗದ ಏನದ.
ರೋಡಿನ ಪರಿಸ್ಥಿತಿ. ಅದು ಅದು ಖಡ್ಡ ಇದು.
ಹಾ ಹಾ
ಅಂದ್ ಈ ಭಾಗದ ಮಂದಿ ಎಲ್ಲ ಅದು ಸ್ವಚ್ಛ.
ಮೊನ್ನೆ ಯಾರಿಗೆ ಇಲ್ಲಿ ಹಳಸಿ ಹಿಡಿದು ಕಣ್ಣಿಗೆ ಬಡ್ದು ಏನೋ ಕಣ್ಣು ಕಣ್ಣು ಕಣ್ಣೆ ಹೋಗ್ಯದ ಅದು.
ಹಾಂ, ಕಣ್ಣಿ ಬಡ್ದು ಕಣ್ಣಿ ಹೋಗ್ಯದ.
ಹಾ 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 ಹಾ
ಹಾಂ, ಕಣ್ಣಿ ಹೋಗ್ಯದ. ಇವು ನೋಡು ಖಡ್ಡ, ಇವು ಈ ನಮ್ಮ ಖಡ್ಡ ಆದ್ರ
ಹಾ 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 ಇದು ಎಲ್ಲಿ ತನ ಹೋಗ್ತೇವೆ ಅಲ್ಲಿ ತನ ಹಿಂಗೆ ಅದೇನ್ರಿ?
ಹಾಂ, ಎಲ್ಲ ಅಲ್ಲಿ ತನಕ ಹಿಂಗೆ ಅದ, ಅಲ್ಲಿ ತನಕ ಹಿಂಗೆ ಎರಡು ಕಿಲೋಮೀಟ್ರ್.
ಹಾ, ಒಟ್ಟ ಅವ ರೋಡೇ ಮಾಡಿಲ್ಲ, ಒಟ್ಟ ರಕ್ಕೆ.
ರೊಕ್ಕ ಹಾಂ ರೋ ರೊಕ್ಕ ತಕ ಎತ್ಕೊಂಡು ಹೋಗ್ಯಾನ, ರೋಡೇ ಮಾಡಿಲ್ಲ.
ಹಾ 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 ಇದು
ಹಾಂ, ಎರಡು ಕಿಲೋಮೀಟ್ರ್ ಅದ ಇದು. ಎರಡು ಕಿಲೋಮೀಟ್ರ್ ಸ್ಯಾಂಕ್ಷನ್ ಆದ ಒಬ್ಬ ಹಿಂಗೆ ಮಾಡ್ಯಾನ.
ಹಾ ಇದು ಇದು ಯಾವ ಶಾಸಕರು ಇದ್ದಾಕರ ಹಾಕ್ಯಾರ ಅವ್ರಿಗೆ ರೋಡ?
ಇದು ದೇವಾನಂದ ಶಾಸಕ ಇದ್ದಾಗ ಹಾಕ್ಯಾರ.
ಹಾ
ಮ್ಯಾಗಿನ ಲೇರ್ ಒಂದು ಮಾಡ್ದ, ಅದು ಮ್ಯಾ ಕಡಿ ಲೇರ್ ಒಂದು ಮಾಡ್ದ, ಮುಂದಿನ ಲೇರೇ ಮಾಡ್ಲಾರ್ದೆ ಬಿಲ್ ತಕೊಂಡು ಹೋಗ್ಯಾನ.
ಹಾ ಈಗ ಪಾಪ ಶಾಸಕರದೇನ್ ತಪ್ಪಿಲ್ಲ, ಶಾಸಕರು.
ಶಾಸಕರ ಶಾಸಕರದೇನು ತಪ್ಪಿಲ್ಲ, ಇದು ತಾಲೂಕು ಆಫೀಸರ್ದು, ಇಂಜಿನಿಯರಂದು, ಮ ಉದ್ಯಮದಾರಂದು,
ಹಾ ಅಂದ್ರೆ ದೇವಾನಂದ ಸರ್ ರೋಡ್ ಖರಾಬ್.
ಅವ್ರದ್ದು ಏನು ತಪ್ಪಿಲ್ಲ.
ಹಾ
ಮತ್ತು ಈಗ ಇಲ್ಲಿ ಕಡೆ ಕಡ್ದು ಏನು ತಪ್ಪಿಲ್ಲ.
ಹಾ
ಆ್ಯಂಡ್ ಇದು ತಾಲೂಕು ಆಫೀಸರ್ ಉದ್ಯಮದಾರ ಮತ್ತು ತಾಲೂಕು ಆಫೀಸರ್ ಕೂಡಿ ಮಾಡಿರೋದು ಹಿಂಗೆ.
ಇಲ್ಲ, ಈಗ ಈಗ ದೇವಾನಂದ ಸರ್ ರೋಡ್ ಚಲೋ ಇಲ್ಲ ಅಂತೇಳಿ ಸ್ಯಾಂಕ್ಷನ್ ಮಾಡ್ರ.
ಹಾಂ ಹಾಂ, ಮಾಡ್ರಿ ಕಡಗನು ಹಾನ
ಈಗ ಎಮ್ ಎಲ್ ಇ ಕಟಕದೊಂಡನ ಇದು ರೋಡ್ ಯಾಕೆ ಮಾಡಿಲ್ಲಪ್ಪ ಅಂತೇಳಿ ಕಟಕದೊಂಡ್ ಕೇಳ್ಬೇಕಲ್ಲ ಅವನಿಗೆ.
ಕೇಳಬೇಕಲ್ಲ ಕೇಳಬೇಕಲ್ಲ ಕೇಳ್ತೇವ್ತಾರ ಅವರು ಅಲಕ್ಷಣೆ ಮಾಡೋದು ಅಲ್ಲಿ.
ಹಾ, ಅವನಿಗೆ ಕೇಳಕ್ಕ ಅಧಿಕಾರ ಆದಲ್ಲ ಕಟಕದೊಂಡಗ.
ಹಾಂ, ಕೇಳಕ್ಕೆ ಅಧಿಕಾರ ಅದ.
ಹಾ
ಕೇಳಿ ಎಲ್ಲ ನಾ ಮಾಡ್ತೀನಿ ರೀ ಇಂಜಿನಿಯರ್ ಹೇಳ್ತಾನ, ಇಂಜಿನಿಯರ್ ಬಿಲ್ ತೆಗೆದು ಕೊಟ್ಟಾನ.
ಹಾ ಹಾ ಅಂದ್ರೆ ಈಗ ಕಟಕದೊಂಡ ಇದು ಯಾರು ಸಂ ಕಟಕದೊಂಡ ಶಾಸಕರ ಎಮ್ ಎಲ್ ಎ ಅವ್ರ, ನಿಮ್ಗೊಂದ್ ಏನ್ ಹೇಳ್ತೀನಪ್ಪ ಅಂದ್ರ, ಈ ರೋಡ ಯಾಕೆ ನಿಂತದ, ಅದ್ರ ಬಿಲ್ ತಕೊಂಡ್ರ ಇಲ್ಲೋ, ಇದು ಏನದ ಚೌಕಾಶಿ ಮಾಡಿ ರೈತರಿಗೆ ಕಂಡಪಟ್ಟಿ ತೊಂದರೆ ಆಗ್ಲತ್ತದ.
ಅದು ಸಮಸ್ಯೆ ಹಿಂಗಾಗ್ಯದ. ಹಾಂ, ಬ್ಯಾಂಕ್ ದೊಡ್ಡ ಅನಾನುಕೂಲ ಅದ.
ಹಾ, ಇದು ನೀವು ರೈತರಿಗೆ ಮಾಡ್ಕೊಟ್ರಿ ಅಂದ್ರ ಬಹಳ ಅನುಕೂಲ ಆಗ್ತದ.
ಹಾಂ, ಅನುಕೂಲ ಆಗ್ತದ.
ನಿಮ್ ಹೆಸರು ಹೇಳ್ತಾರ ಅವರು, ಆ, ಯಾಕಂದ್ರೆ ಇಲ್ಲಿ ಶಾಂಕ್ಷನ್ ಮಾ ಆಗ್ಯದ, ದೇವಾನಂದ ಸಾಹೇಬ್ ಶಾಂಕ್ಷನ್ ಮಾಡ್ರ ರೋಡ್ ಆಗೈತಿ ಹೇಳಿ ಮಾಡೈತಿ.
ಹೌದು ಹೌದು ಹೌದು. ಆ ರೊಕ್ಕದ ಆ ರೊಕ್ಕ ಅವ ಮಾಡಲಾಗ್ಯಾನ.
ಆ ಕಾಂಟ್ರಾಕ್ಟ್ ಟೆಂಡರ್ ಹಿಡ್ದವ ಅವ ಮಾಡಲಾಗ್ಯಾನ ಕೆಲಸ. ಹಾ, ಇಲ್ಲಿ ದಿನ ಒಂದು ಕಳತನ ಆಗೋದಾಗ್ಲಿ, ರೋಡ್ನ ಆಕ್ಸಿಡೆಂಟ್ ಆಗಲಿ, ಮತ್ತೆ ಪ್ರತಿ ಒಂದು ಇಲ್ಲಿ ದಿನ ದಿನ
ಎಲ್ಲ ಅತ್ತಿ ನಡ್ದಾವ ಇಲ್ಲಿ. ನಾ ದಿನ ನಡ್ದಾವ. ಈ ಮತ್ತೆ ಜ ಈ ಲೋಣಿ ಬಡವ್ರು ಲೋಣಿ ಹೋಗ್ತದ.
ಹಾ
ಆ ಮಂದಿ ಈ ಮಂದಿ ದಿನ ಇದಕ್ಕೆ ನಡೆದದೆ. ಅದು ದೊಡ್ಡ ಹೈರಾಣ ಮಟ್ಟಿ.
ಹಾ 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 ನೋಡ್ಬೋದು ಬಂಧುಗಳೇ, ಈ ರೋಡ್ ನೋಡಿದ್ರೆ ಇಲ್ಲಿ ಹೈ ಬೇಡದ ಅನಸ್ತದ. ಈ ಕಡೆ ಯಾವುದೇ ಒಂದು ಕಾರ್ಯಕ್ರಮ ಇದ್ರೆ ಹೋಗೇ ಬೇಡದ ಅನಸ್ತದ. ಆ ರೋಡ್ ಮಾಡಾನೆ ಕಾರ್ಯಕ್ರಮ ಇಟ್ಕೋಬೇಕಂತ ಅನಸ್ತದ. ಅಂತ ರೋಡ್ ಆಗ್ಯದ. ರೋಡ್ ಆಗಿ ಶ- ಇಲ್ಲಿ ಏನೇ ಇನ್ ಮುಂದೆ ಯಾವುದೇ ಒಂದು ಈಗ ಏನೇ ಒಂದು ಐತಂದ್ರೆ ಈ ರೋಡ್ ಕಾಂಟ್ರಾಕ್ಟ್ ಮ್ಯಾಗ ಒಂದು ಕೇಸ್ ಒಂದು ಕಂಪ್ಲೀಟ್ ಮಾಡ್ರಿ, ಮತ್ತೆ ಅವ್ರ ಮ್ಯಾಗೆ ಮಾಡೋದ್ರಿ ನಾವು.
ಅವನ ಮೇಲೆ ಮಾಡೋದಿನ.
ಹಾ, ಇಲ್ಲಿ ರೋಡ್ ಮಾಡೋ ಬಟ್ಟೆಕ ಟೆಂಡರ್ ಹಿಡಿದು ನೀವು ರೋಡ್ ಮಾಡೋ ಬಟ್ಟೆಕ ನಮ್ಗೆ ಇಲ್ಲಿ ಇದು ಆಗ್ಯದ.
ಹಾಂ, ಅವನ ಮೇಲೆ ಕಂಪ್ಯೂಟರ್ ಮಾಡೋದಿನ ಸರಿ.
ಅವನ ಮ್ಯಾಗೆ ಮಾಡೋದ್ರಿ. ತುಡುಗು ಮಾಡಿದ್ರೆ ಬಿ ಅವನ ಮ್ಯಾಗೆ ಹಾಕೋದು, ಆಕ್ಸಿಡೆಂಟ್ ಆದ್ರೆ ಬಿ ಅವನ ಮ್ಯಾಗೆ ಹಾಕೋದು.
ಹ್ಞೂ, ಎಲ್ಲ ಅವನ ಮೇಲೆ ಹಾಕೋದು.
ಇಲ್ಲಿ ಮೊನ್ನೆ ಒಬ್ಬ ಹಾಲಿನ ಕಿಟ್ಲಿ ತೊಗೊಂಡು ಇಪ್ಪತ್ತು ಲೀಟರ್ ಹಾಲು ತೊಗೊಂಡು ಬಿದ್ದತ್ತ ಮುತ್ತಿ ಅವನು.
ಹೌದು, ಬಿದ್ದ ಹೌದು, ಬಿದ್ದಾನ ಬಿದ್ದಾನ ಬಿದ್ದಾನ.
ಹಾ, ಇಪ್ಪತ್ತು ಲೀಟ್ರ್.
ಅಲ್ಲಿ ಆ ಹಾಲು ಒಡೆದು, ಕ್ಯಾನು ಒಡೆದು, ಹಾಲು ಹಾಳದು ಎಲ್ಲ ಕಲಾಸ
ಹಾ, ಈಗ ಅವ ಮ- ಅವತ್ತು ಒಂದಿನ ಹಾಲು ಒಂದು ರೈತಂದ ಹಾಲು ಅವತ್ತು ಹಾಲು ಐತಂದ್ರ ಅವ ಉಪವಾಸ ಮಕ್ಕೋಬೇಕಾಗ್ತದ.
ಎಲ್ಲ ಹಾಳಾಯ್ತು. ಹೌದು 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 ಹೌದು.
ಎಂಟು ದಿನ ಉಪವಾಸ ಬೀಳ್ಬೇಕಾಗ್ತದ ಅವ. ಒಂದ್ ದಿವ್ಸದಿಂದ ಒಂದ್ ಇಪ್ಪತ್ತು ಲೀಟರ್ ಹಾಲು ಆಯ್ತು ಇದು ಐತಂದ್ರ
ಏಳು ದಿನ ಉಪವಾಸ ಕೊಂಡಿರ್ಬೇಕಾಗ್ತದ.
ಹಾ, ರೈತರ ಗೋಳ ಇಲ್ಲಿ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ರೈತರ ಗೋಳ ರೈತರಿಗೆ ಗೊತ್ತಿರ್ತದ. ಆ, ಇದು ನೋಡಪ್ಪ, ಇದು ಯಾವ ಟೆಂಡರ್ ಇದ್ದಿ, ಇದು ಟೆಂಡರ್ ಯಾವ ಹಿಡ್ದಾನ ಕೆಲವ್ರು ಯಾರಿಗೆ ಗೊತ್ತ ಅವ್ರಿಗೆ ಸ್ವಲ್ಪ ಶೇರ್ ಮಾಡಿದವ್ರಿಗೆ ನೋಡ್ಲಿ ಅವ ಸ್ವಲ್ಪ, ಅವನೇನು ಗೊತ್ತಾಲಿ.